ಅಯ್ಯೋ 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 ಆ ರೇನ್ ಕೋಟಲ್ಲಿ ನೀರು ತುಂಬಕೊಳತ್ ಈಗ ಆಳ ಅಷ್ಟೈ ನೋಡು ಸತ್ತು ನಿಂತ್ಕೊಂಡ ನಿಂತ್ಕೋಲಿ ನಿಂತ್ಕೊಂಡ್ ನೋಡು ಆಳ ನೋಡಲಿ ಬೇಡ ಬಿಡಮ್ಮ ಆಳ ಇಲ್ಲ ಕಣ ಹೋಗಿ ನಿಂತ್ಕಮ್ಮ ಆಳ ಇಲ್ಲ ಐತಿ ಗದ್ದೆ ಅದು ಗದ್ದೆನ ಆಗಲಿ ನೋಡು ಗದ್ದೆ ಆದ್ರೆ ಒಂದು ಸ್ವಿಮ್ಮಿಂಗ್ ಮಾಡ್ತಿದ್ನಾ ನೀವನೊಬ್ಬನು ಅವ್ನು ಸ್ನಾನ ಮಾಡಿಲ್ ಬೆಳಗ್ಗೆ ಅವ್ನು ನೋಡಿತಾವನ್ ಯೂಜು ನಿಂತಾನ ಕಣ ಅಲ್ಲಿ ಏನಿಲ್ಲ ಈಗ ಸಣ್ಣದಷ್ಟು ಐತಿ ನೀವು ನಡಿ ನೋಡಿ ಹೋಗ ಹೋಗ ನೋಡ್ಕೊಂಬ ಹಂಗೆ ಹೋದ ಯಾವ್ದಕ್ಕೆ ಟಚ್ ಆಗೈತೆ ಏ ನೈನ್ ಈ ಕಡೆ ಕಡೆಮ್ಮ ಆ ಕಡೆ ಟೆನ್ನು ಹಾಂ ಹಾಂ ಆ್ಯಂಡ್ರಿ ಪದ ಆ ಗೈಕಾಟ